ನಮ್ಮ ಮನೆಗೆ ಹೋಗ್ತಾ ಇರೋರು ಪ್ಯಾಕ್ ಮಾಡ್ಕೊಂಡು ಸ್ಕೂಲ್ಗೆ. ನಮ್ಮ ಮನೆ ಹತ್ರ ಸ್ಕೂಲ್ಗೆ ಹಾಕಿದ್ದೀವಿ. ಅದಕ್ಕೆ ನಮ್ಮಮ್ಮ ಅಳ್ತಾ ಇದ್ದಾರೆ. ಅಲ್ಲಿ ಅವಳು ಅಳ್ತಾ ಇದ್ದಾರೆ, ನನ್ನ ತಂಗಿ ಅಳ್ತಾವ್ರೆ. ನೀ ಅಪ್ಪ ಕೊಡ್ಲಿಲ್ಲ.
ಹಾಗೆ ಗುರುಪ್ರಸಾದ್ ಕಾರ್ಡ್ ಕೂಡ ಪೂಜೆ ಮಾಡ್ತಾಯಿದ್ದೀನಿ.
ನಮ್ಮ ಮನೆಯಿಂದ.
ಯಶಿಕಾ ಕೂಡ ಫೈನಲ್ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆದ್ಲು.
ಸೊ ಅದಕ್ಕೆ ಯಶಿಕನ್ ಇಲ್ಲೇ ಕರ್ಕೊಂಡು ಬಂದಿದ್ದೆ ಓದ್ಲಾಗಲ್ಲ. ಸೋನು ಭಯ ಆಯ್ತೈತಾ?
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ಬಂದು ನಿಮ್ಗೆ ತಲುಪುತ್ತೆ. ಅದರಿಂದ ನೀವೇ ಫಸ್ಟ್ ನನ್ನ ವೀಡಿಯೋ ನೋಡ್ಬೋದು. ಹಾಗೆ ಇವತ್ತಿನ ವೀಡಿಯೋ ಏನಂತ ಹೇಳಿ ಟೈಟಲ್ ತಮ್ನೇಲ ನೋಡಿರ್ತೀರ. ಇದು 2 ಡೇಸ್ ಬ್ಲಾಗ್ ಆಗಿರುತ್ತೆ, ಒಂದು ಪುಟಾಣಿ ಬ್ಲಾಗ್ ಆಗಿರುತ್ತೆ. ನಾನು ಒಂದೊಂದು ವೀಡಿಯೋಸು ಕೂಡ ಪ್ರೀಶಿಯಸ್ಸು. ಹಾಗೆ ನಾನು ಒಂದೊಂದು ಕ್ಲಿಪ್ಪಿಂಗ್ಸು ಕೂಡ ಡಿಲೀಟ್ ಮಾಡೋಕ್ಕೋಗಲ್ಲ. ಅವತ್ತಿನ ಡೇ ಏನಿರುತ್ತೆ ಅಂತ ಹೇಳಿ ಸ್ವಲ್ಪ ಚಿಕ್ಕದಾಗುತ್ತೆ ಅಂತೇಳಿ ನೆಕ್ಸ್ಟ್ ಡೇನು ವೀಡಿಯೋನು ಇತ್ತು, ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ ಇದೇ ವಿಡಿಯೋದಲ್ಲಿ. ಹಾಗೆ ಇದು ತುಂಬ ಎಮೋಷ್ನಲ್ ಬ್ಲಾಗ್ ಕೂಡ ಆಗಿರುತ್ತೆ. ಹಾಗೆ ಪೂಜೆ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ ಕಾರ್ಡ್ ಪೂಜೆ ಎಲ್ಲ ಮಾಡಿದ್ರಿ. ಏನಿವು ಸರ್ಪ್ರೈಸು ಅಂತ ಹೇಳಿ ಹೋದ ಬ್ಲಾಗಲ್ಲೇ ಹೇಳ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ ಅಂತ ಹೇಳಿದೆ. ನಮ್ಮ ಮಮ್ಮಿ ಮನೆಗೆ ಗುರುಪ್ರವೇಶ ಇದೆ, ಡೇಟ್ ಎಲ್ಲ ರಿವೀಲ್ ಮಾಡೋಕ್ಕೋಗಲ್ಲ, ಕಾರ್ಡೆಲ್ಲ ಬಂದಿದೆ ಅಂತ ಹೇಳಿ ಪೂಜೆ ಎಲ್ಲ ಮಾಡಿದ್ದೀವಿ. ಅಪ್ಕಮಿಂಗ್ ಬ್ಲಾಗೆಲ್ಲ ತುಂಬ ಸಖತ್ತಾಗಿರುತ್ತೆ, ನೀವೆಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ವೀಡಿಯೋಸ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಯಶಿಕನ್ ಬ್ಯಾಗ್ ಕೂಡ ಏನೋ ಸ್ವಲ್ಪ ಏನೋ ಜಿಪ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಅಂತೇಳಿ, ಚೆನ್ನಾಗಿದೆ ಇದು ಬೊಂಬೆ ಬ್ಯಾಗು ಅಂತೇಳಿ ಅವಳು ಇಷ್ಟಪಡ್ತಾಳೆ ಪಿಂಕ್ ಕಲರ್ ಬ್ಯಾಗು ಅಂತ ಹೇಳಿ. ಹೊಸ ಬ್ಯಾಗಿತ್ತು, ಆದರೆ ಎತ್ಕೊಂಡು ಹೋಗಲಿಲ್ಲ ಅವಳು, ಇದೇ ಎತ್ಕೊಂಬರ್ತೀನಿ ಅಂತ ಹೇಳಿದ್ಲು. ಇವತ್ತು ಯಶಿಕೂ ಕೂಡ ನಾವು ಎಲ್ಲಿ ಕರ್ಕೊಂಡು ಹೋಗ್ತೀನಿ, ಯಶಿಕಾ ಎಲ್ಲಿ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಸ್ಕೂಲ್ ನೇಮ್ ಎಲ್ಲ ರಿವೀಲ್ ಮಾಡೋಕ್ಕೆಲ್ಲ ಹೋಗಲ್ಲ ಅಂತೇಳಿ ಹೋದ ಬ್ಲಾಗಲ್ಲೇ ಹೇಳಿದ್ದೀನಿ. ಸ್ಕೂಲ್ ನೇಮ್ ರಿವೀಲ್ ಮಾಡೋಕ್ಕೆ ಹೋಗಲ್ಲ ಸದ್ಯಕ್ಕೆ ಅಂತ ಹೇಳಿ, ಯಾಕೆ ಇಷ್ಟ ಆಗಲ್ಲ ಅವ್ರ ಅಪ್ಪ ಅಮ್ಮಂಗೆಲ್ಲ ಅಂತೇಳಿ ರಿವೀಲ್ ಮಾಡೋಕ್ಕೆ ಹೋಗಲ್ಲ ನಾನು. ನನ್ನ ವೀಡಿಯೋಸ್ ಒಬ್ಬರು ನೋಡಲಿ ಇಬ್ಬರು ನೋಡಲಿ, ರಿವೀಲ್ ಮಾಡೋಕ್ಕೆಲ್ಲ ಹೋಗಲ್ಲ ನಾನು. ಹಾಗೆ ಫೈನಲಿ ಕಾರ್ಡ್ ಕೊಡೋಕ್ಕೆ ಅಂತೇಳಿ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಕಾರ್ಡೆಲ್ಲ ಪೂಜೆ ಮಾಡಿದ್ರಲ್ವ, ಇಲ್ಲೇ ನಮ್ಮ ಅತ್ತೆ ನಿಯರ್ ಬೈ ಇರೋದು, ಅವ್ರಿಗೆ ಫಸ್ಟ್ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತೇಳಿ ಇಬ್ಬರು ಅತ್ತೆದಿರು, ನಮ್ಮಪ್ಪ ಅವರ ಅಕ್ಕಂದಿರೋರು, ಕೊಟ್ಬಿಟ್ಟು ಬರೋಣ ಹೇಳಿ ದೊಡ್ಡ ಅಕ್ಕ ಇವರು, ಅವ್ರ ಮನೆಗೆ ಕೂಡ ಬಂದ್ವಿ. ಅವ್ರು ಪೂಜೆ ಮಾಡ್ತಾಯಿದ್ರು ಅಂತ ಹೇಳಿ ಕುತ್ಕೊಂಡಿದ್ರಿ ಟಿವಿ ನೋಡ್ಕೊಂಡು. ಶಿಖಾ, ನಾನು, ನಮ್ಮ ಮಮ್ಮಿ ಮತ್ತು ನಮ್ಮ ಅಕ್ಕ ಬಂದಿದ್ರಿ. ಎಲ್ಲ ಕುತ್ಕೊಂಡು ಟಿವಿ ನೋಡ್ತಾಯಿದ್ರಿ ಇಂಟ್ರೆಸ್ಟಾಗಿ. ಸೀರಿಯಲ್ ಇದಲ್ವ, ನಾನು ಸೀರಿಯಲ್ನ ತೋರ್ಸೋಕೆ ಹೋಗಿಲ್ಲ, ಏನೋ ಕಾಪಿರೈಟ್ ಬಂದುಬಿಡುತ್ತೆ ಅಂತ ಹೇಳಿ ತೋರ್ಸೋಕ್ಕೆ ಹೋಗಿಲ್ಲ ನಾನು ಸ್ವಲ್ಪ ಕ್ಲಿಪ್ಪಿಂಗು. ಹಾಗೆ ಯಶಿಕನ್ ಶೂ ತೊಗೋಬೇಕಿತ್ತು ಅಂತ ಹೇಳಿ ಬಂದಿದ್ವಿ. ವೈಟು ಬ್ಲ್ಯಾಕು ಎರಡು ತೊಗೋಬೇಕಿತ್ತು ಅಂತೇಳಿ ಸ್ವಲ್ಪ ಟೈಟ್ ಆಗಿತ್ತು ಅಂತೇಳಿ ಯಶಿಕನ್ ಸ್ಕೂಲಲ್ಲಿ ಮೊದಲು ಸ್ಕೂಲಲ್ಲಿ ಬರೀ ಬ್ಲ್ಯಾಕ್ ಶೂ ಒಂದೇ ಇತ್ತು. ಫುಲ್ಲು ಸ್ಯಾಟರ್ಡೆ ಮತ್ತೇನು ಸ್ಯಾಟರ್ಡೆ ಹೊತ್ತು ಬ್ಲ್ಯಾಕ್ ಶೂವೇ ಹಾಕೊಂಡು ಹೋಗ್ತಾಯಿದ್ಲು. ಈ ಸ್ಕೂಲಲ್ಲಿ ವೈಟ್ ಶೂ ಕೂಡ ತೊಗೋಬೇಕು ಅಂತ ಹೇಳಿದ್ರು. ಇವಾಗ ನ್ಯೂ ಸ್ಕೂಲ್ ಸೇರ್ಕೊಂಡಿದ್ದಾಳಲ್ಲ ಆ ಸ್ಕೂಲು, ಈ ಸ್ಕೂಲು ನ್ಯೂ ಸ್ಕೂಲು ಮಾತ್ರ ಸಕ್ಕತ್ತಾಗಿದೆ. ಆ ಸ್ಕೂಲು ಎನ್ವಿರಾನ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಇಷ್ಟಪಟ್ಟು ನಮ್ಮ ಅಕ್ಕ ನಮ್ಮ ಮಾಮ ಇಬ್ಬರು ಇಷ್ಟಪಟ್ಟು ಸೇರಿಸಿದ್ದು. ಹಾಗೆ ನಾನು ಕೂಡ ಸಜೆಸ್ಟ್ ಮಾಡಿದ್ದು ಈ ಸ್ಕೂಲಿಗೆ ಸೇರಿಸು ಅಂತೇಳಿ, ಹತ್ರ ಆಗುತ್ತೆ ಅಂತೇಳಿ, ನಮ್ಮನೆಗೂ ಕೂಡ ನಿಯರೇ ಇದೆ ಅಂತ ಹೇಳಿ ಸೇರಿಸಿದ್ದು. ಸ್ವಲ್ಪ ದೂರನೇ ಇದೆ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಹಾಗೆ ಇನ್ನೊಬ್ರು ಅತ್ತೆ ಮನೆಗೆ ಬಂದ್ರಿ. ಹಾಗೆ ನೋಶಿನ ಮುದ್ದು ಮಾಡ್ಕೊಂಡು ಬಂದರೆ ಮಾತ್ರ ಅವಳು ವೀಡಿಯೋಸಲ್ಲಿ ಇದ್ದೇ ಇರ್ತಾಳೆ ನನ್ನ ವೀಡಿಯೋಸಲ್ಲಿ. ಅವಳನ್ನು ಕೂಡ ಮುದ್ದು ಮಾಡ್ಕೊಂಡು ಸ್ವಲ್ಪ ಹೊತ್ತು ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ರೆಸ್ಟ್ ಮಾಡಿಬಿಟ್ಟು ಇವಾಗ ನೋಡ್ಬೋದು ಅಪ್ಕಮಿಂಗ್ ಬ್ಲಾಗ್ಸ್ ಎಲ್ಲ ಎಮೋಷ್ನಲ್ ಬ್ಲಾಗ್ಸ್ ಆಗಿದೆ, ನೋಡ್ಕೊಬನ್ನಿ.
ನಮ್ಮ ಮನೆಗೆ ಹೋಗ್ತಾ ಇರೋರು ಪ್ಯಾಕ್ ಮಾಡ್ಕೊಂಡು ಸ್ಕೂಲ್ಗೆ, ನಮ್ಮನೆ ಹತ್ರ ಸ್ಕೂಲ್ಗೆ ಹಾಕಿದೀವಿ. ಅದಕ್ಕೆ ನಮ್ಮಮ್ಮ ಅಳ್ತಾ ಇದ್ದಾರೆ. ಅಲ್ಲಿ ಅವಳು ಅಳ್ತಾ ಇದ್ದಾರೆ, ನನ್ನ ತಂಗಿ ಅಳ್ತಾವ್ರೆ, ಎಲ್ಲ ಅಳ್ತಾವ್ರೆ. ಯಶಿಕನ್ ಕಳ್ಸಕ್ ಅಯ್ಯೋ ಅವ್ರ ಅಮ್ಮ ಅಳ್ತಾವ್ರೆ. ಅಪ್ಪ ಏಯ್
ಸರಿ ಹಿಡ್ಕೊ ಹಣ್ಣು.
ಕಳಿಸ್ಬೇಡ, ಇಲ್ಲೇ ಇರ್ಲಿ.
ಯಾವ ಮಾಡ್ತಾವಂತ ಇವಳು ಆ್ಯಕ್ಟಿಂಗ್ ಮಾಡ್ತಾವಳೆ.
ನೋಡಿ ಶಶಿಕಾ ಅಳ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಶಶಿಕಾ ಅಳ್ತಾ ಇದ್ದಾಳೆ. ನಗಿ
ತಗೊಳ.
ಕಾಡ್ಗೋಯ್ತಾ ಇದೀಯ ಶಿ? ಕಾಡ್ಗೋಯ್ತವಳಮ್ಮ. ಇದೇನಮ್ಮ? ಏ ಇದೇನಾಯ್ತು?
ಬಿಸಿ ಡ್ರಾಮಾ ಮಾಡ್ತಾವಳೆ.
ರಾವ ಊಸ್ಬಿಟ್ಬಿಡ್ತೀನಿ. ಒಂದು ಊಸ್ಬಿಟ್ರೆ ಸುಮ್ಮನೆ ಆಗೋಯ್ತೀರಾ. ಬಾಂಬಿಟ್ಲೆ ಯಶಿಕಾ. ಏನಕ್ಕೆ? ಏ ನನ್ನ ಹತ್ರ ಐತೆ ಕಾಸು, ನನ್ನ ಹತ್ರ ಐತೆ. ಶಿ, ನನ್ನ ಪರ್ಸ್ ಎತ್ಕೊಳ್ಳುವ, ನನ್ನ ಪರ್ಸ್ ಕೊಡುವ ಬ್ಯಾಗ್ಗೆ.
ಹಾಯ್ ಫ್ರೆಂಡ್ಸ್, ಪಬ್ಜಿ ಗೇಮ್ ಆಡ್ತಾ ಇದ್ದಾರೆ. ನಮ್ಮ ಯಶಿಕಾ ನೋಡಿ ಹೆಂಗ್ ರೆಡಿ ಆಗಿದ್ದಾಳೆ. ನಾವು ಮನೆಗೆ ಬರ್ತಾರದಕ್ಕೆ ಇಷ್ಟೆಲ್ಲ ಇವ್ರದು. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್? 10 ಕಿಲೋಮೀಟ್ರಾ? ಎಷ್ಟು ಕಿಲೋಮೀಟರ್ ಮನೆ? ರುದ್ರೇಶ್ ಅವರೇ.
ಕಾಸ ಪರ್ಸು ಕೊಡು.
ಏ ಬೇಡ ಮೊಮ್ಮ, ಬೇಡ ಕಣೆ, ನನ್ನ ಹತ್ರ ಐತೆ, ನನ್ನ ಹತ್ರ ಐತೆ ಕಾಸು.
ಇಲ್ಲ, ಕೊಡು. ಏಯ್,
ಬೇಡ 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 ಬೇಡ.
ತಗೊಳ್ಳೆ, ತಗೋ.
ನೀ ಅಪ್ಪ ಕೊಡ್ಲಿಲ್ಲ? ಹೊಡೆದಾಕಿದ್ರೆ ನೀನು ಕೊಡ್ಸಿದ್ಯಲ್ಲ ಮೊಬೈಲ್ನ, ಅದಕ್ಕೆ ಹೊಡೆದಾಕ್ತೀಯ.
ಹಾಗೆ ಮತ್ತೆ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು. ನೈಟ್ ಬಂದು ಮಳೆ ಬಂದ್ಬಿಡ್ತಲ್ಲ, ನೈಟ್ ಬಂದು ಅವಳಿಗೆಲ್ಲ ಲಗೇಜೆಲ್ಲ ಇಳಿಸ್ಕೊಂಡು ಅವಳಿಗೆ ಸ್ವಲ್ಪ ಪ್ಯಾಂಪರಿಂಗ್ ಮಾಡಿ ಅವಳ ಜೊತೆಗೆ ಸ್ವಲ್ಪ ಜಸ್ಟ್ ಟೈಮ್ ಸ್ಪೆಂಡ್ ಮಾಡಿ ಅವಳು ಫೋನೆಲ್ಲ ನೋಡ್ಕೊಂಡು ಮಲಗಿಸ್ಬಿಟ್ಟೆ. ಟೈಮ್ ಆಗೋಯ್ತು. ಯಾವುದೇ ರೀತಿ ವೀಡಿಯೋ ಮಾಡೋಕ್ಕೋಗಿಲ್ಲ. ಬೆಳಗ್ಗೆ ಅವಳನ್ನ ರೆಡಿ ಎಲ್ಲ ಮಾಡಿ, ಅವಳಿಗೆ ನಾಷ್ಟ ಎಲ್ಲ ಮಾಡಿಕೊಟ್ಟು, ಅವಳಿಗೆ ತಿನ್ನಿಸಿ, ಅವಳಿಗೆ ಜಡೆ ಹಾಕಿ, ಫಸ್ಟ್ ಟೈಮ್ ನಾನೇ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿದ್ದೀನಿ. ಅಂದರೆ ಫಸ್ಟು ಟೈಮ್ ನಾನು ಫುಲ್ಲು ಅವಳಿಗೆ ರೆಡಿ ಮಾಡಿ ಅಂದರೆ ಒಂದು ಕಳಿಸಿದ್ದು. ನನಗಂತೂ ಚಿಕ್ಕಿಯಾಗಿ ಪ್ರೌಡ್ ಮೂಮೆಂಟು, ಅವಳನ್ನ ಚೆನ್ನಾಗಿ ರೆಡಿ ಮಾಡಿ ಕಳಿಸಿದ್ದು. ಅವಳಿಗೂ ತುಂಬ ಖುಷಿ ಆಯಿತು. ನಾನಂದರೆ ಮುದ್ದು ಮಾಡ್ತೀನಿ, ಹೊಡಿಯೋಕ್ಕೆಲ್ಲ ಹೋಗಲ್ಲ ನಾನು. ಮುದ್ದಲ್ಲೇ ನಾನು ಇಟ್ಕೊತೀನಿ ಅವಳನ್ನ. ನನ್ನ ತಂಗಿ ಅಂತ ರೇಗ್ಬಿಡ್ತಾಳೆ, ನಾನು ರೇಗೋಕ್ಕೂ ಹೋಗಲ್ಲ ಜಾಸ್ತಿ. ಅವಳು ಏನು ಹೇಳ್ತಾಳೋ ಅದನ್ನೆಲ್ಲ ಕೇಳ್ತೀನಿ ನಾನು ಅಂತ ಹೇಳಿ ನನ್ನ ಕಂಡ್ರೆ ಅವಳಿಗೆ ಸ್ವಲ್ಪ ಇದು. ಹಾಗೆ ಸ್ವಲ್ಪ ಎಲ್ಲ ಮನೆಯೆಲ್ಲ ಮೆಸ್ಸಿಯಾಗಿದೆ. ಯಾಕಂದರೆ ನಾನೊಂದು 4 ಡೇಸ್ ಎಲ್ಲ ಇರಲಿಲ್ಲ ಅಲ್ವಾ, ನಮ್ಮ ಅತ್ತೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿರ್ತಾರೆ ಕೆಲಸಗಳು. ಬೆಡ್ಶೀಟೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದೆ, ಎಲ್ಲನೂ ಕೂಡ ಹಾಕಬೇಕಿತ್ತು, ಅದಕ್ಕೆ ಎಲ್ಲ ಆ ಥರ ಇದೆ. ಹಾಗೆ ಯಶಿಕಾ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಅವಳಿಗೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಫಸ್ಟ್ ಡೇ ಅಲ್ವಾ, ಎಲ್ಲರಿಗೂ ಆಸೆ ಇರುತ್ತೆ ಹೆಂಗಿರುತ್ತೋ ಹೊಸ ಸ್ಕೂಲು ಅಂತ ಎಲ್ಲ ಹೇಳಿ ಫೈನಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಂತ ಎಲ್ಲೋ ಮನೆ ಚಳಿ ಆಯ್ತಾಯ್ತಾ
ಕೂದಲೆಲ್ಲ
ಅವಳಿಗೆ? ಚಳಿ ಚಳಿ ಅಂತ ಫುಲ್ಲು ಕರ್ಕೊಂಡು ಹೋಗ್ತಾ ಇದ್ದೀನಿ ನಡ್ಕೊಂಡು.
ಏನ್ ಮುಖ ಕಾಣಿಸ್ತಾ ಇಲ್ಲ ಅಲ್ಲಿ.
ಸೋನು, ಭಯ ಆಯ್ತಾಯ್ತಾ? ಏನು ಭಯ ಪಡ್ಕೊಬೇಡ, ಫುಲ್ ಚಿಲ್ಲಾಗಿರು. Ma'am, newcomer ma'am, for second standard.
Finally ಯಶಿಕನ್ನ ಬಿಟ್ಟು ಮನೆಗೆ ಬಂದೆ. ಫುಲ್ಲು ಮಳೆ ಬರ್ತಾಯಿತ್ತು, ಹಂಗೆ ನೆನ್ಕೊಂಡೆ ನಾನು ಬಂದೆ. ನೋಡಿ ಮೋಡ ಎಲ್ಲ ಎಷ್ಟು ಮುಚ್ಕೊಂಬಿಟ್ಟಿದೆ. ಅಷ್ಟೇ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ಬ್ಲಾಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಶಾಪಿಂಗ್ ಬ್ಲಾಗ್ ಎಲ್ಲ ಆಗಿರುತ್ತೆ. ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರಿಂದ ಮೋಟಿವ್ ಆಗುತ್ತೆ. Thank you for watching with lots of love. Bye.